ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ, ಯಾವ ಕಾರಣಕ್ಕೆ ನಮ್ಮ ಸಂಬಂಧಿಕರು ನಮಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ಅಂದರೆ ಮರ್ಯಾದೆ ಕೊಡ್ತಾ ಇಲ್ಲ, ಅದಕ್ಕೆ ಮುಖ್ಯ ಕಾರಣ ನಾವೇ, ಆಯಿತಾ? ನಮಗೆ ಗೊತ್ತೇ ಇರುವುದಿಲ್ಲ ನಾವು ಈ ತಪ್ಪನ್ನು ಮಾಡ್ತಾ ಇದ್ದೇವೆ, ಆ ಕಾರಣದಿಂದಲೇ ನಮಗೆ ಮರ್ಯಾದೆ ಸಿಗ್ತಾ ಇಲ್ಲ. ದಯವಿಟ್ಟು ಈ 7 ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ. ಆ ತಪ್ಪನ್ನು ನೀವು ಮಾಡದಿದ್ರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮಗೆ ಆಟೋಮೆಟಿಕ್ ಆಗಿ ರೆಸ್ಪೆಕ್ಟ್ ಕೊಡ್ತಾರೆ. ನಿಮ್ಮ ಸಂಬಂಧಿಕರು ನಿಮ್ಮನ್ನೇ ಕರೆದು ಮಾತಾಡ್ತಾರೆ. ನಿಮ್ಮನ್ನು ನಿಮ್ಮ ಸಂಬಂಧಿಕರು ಕರೆದು ಉಂಟಲ್ಲ, ನಿಮಗೆ ಮರ್ಯಾದೆ ಕೊಟ್ಟು ಮಾತಾಡುವ ಹಾಗೆ ನಾನು ಮಾಡಿಸ್ತೇನೆ. ಅಂದರೆ ನಾನು ಮಾಡಿಸ್ತೇನೆ ಅಂತ ಹೇಳಿದ ಕೂಡಲೇ ನಿಮ್ಮದು ರಿಲೇಟಿವ್ಸ್ ಮಗಳ ಮಧ್ಯ ಸಂಧಾನ ಮಾಡಿ ಒಂದು ಮಾಡ್ತೇನೆ ಅಂತ ಹೇಳ್ಕೊಂಡು ಹೇಳಿದಲ್ಲ, ಆಯಿತಾ? ನಾನೀಗ 7 ತಪ್ಪುಗಳನ್ನು ಹೇಳ್ತೇನೆ ನೋಡಿ. ಆ ತಪ್ಪನ್ನು ನೀವು ಮಾಡದಿದ್ರೆ ಉಂಟಲ್ಲ, ನಿಮಗೆ ಆಟೋಮೆಟಿಕ್ ಆಗಿ ನಿಮಗೆ ರೆಸ್ಪೆಕ್ಟ್ ಸಿಗ್ತದೆ. ಮನುಷ್ಯ ಅಂತ ಹೇಳಿದ ಕೂಡಲೇ ಎಲ್ಲರೂ ಕೂಡ ತಪ್ಪು ಮಾಡಿರ್ತಾರೆ. ಭೂಮಿ ಮೇಲೆ ತಪ್ಪು ಮಾಡದೇ ಇರುವ ಮನುಷ್ಯ ನಿಮಗೆ ಎಲ್ಲಿ ಹುಡುಕಿದ್ರೂ ಕೂಡ ಸಿಗುವುದಿಲ್ಲ. ಪ್ರತಿಯೊಬ್ಬರೂ ಕೂಡ ತಪ್ಪು ಮಾಡಿರ್ತಾರೆ. ಕೆಲವರು ದೊಡ್ಡ ತಪ್ಪು ಮಾಡಿರ್ತಾರೆ, ಕೆಲವರು ಚಿಕ್ಕ ತಪ್ಪು ಮಾಡಿರ್ತಾರೆ. ಆದರೆ ನಮ್ಮ ಚಿಕ್ಕ ಪುಟ್ಟ ತಪ್ಪುಗಳಿಂದ ಏನಾಗುತ್ತೆ ಅಂತ ಹೇಳಿದರೆ, ನಮ್ಮ ಸಂಬಂಧದಲ್ಲಿ ಬಿರುಕು ಬಿಡ್ತದೆ. ನಮ್ಮ ಸಂಬಂಧಿಕರನ್ನು ನಾವು ಕಳ್ಕೊಳ್ತೇವೆ, ಆಯಿತಾ? ಕೆಲವರು ಏನಾಗುತ್ತೆ ಅಂದರೆ ಫ್ರೆಂಡ್ಸ್ಗಳನ್ನು ಕೂಡ ಕಳ್ಕೊಳ್ತಾರೆ ಇಂತಹ ತಪ್ಪುಗಳನ್ನು ಮಾಡಿ, ಆಯಿತಾ? ಯಾವ ತಪ್ಪು ಅಂತ ಹೇಳ್ಕೊಂಡು ಹೇಳ್ತೇನೆ. ಅದರಲ್ಲಿ ಒಂದು ಮುಖ್ಯವಾದ ತಪ್ಪು ಉಂಟು. ಆ ತಪ್ಪಂತೂ ಯಾವ ಕಾರಣಕ್ಕೂ ಕೂಡ ನೀವು ಮಾಡಲಿಕ್ಕೆ ಹೋಗಬಾರ್ದು. ಅದು ನಾನು ಯಾವುದು ಅಂತ ಹೇಳ್ಕೊಂಡು ಹೇಳ್ತೇನೆ. ಒಟ್ಟು ನೀವು 7 ತಪ್ಪುಗಳನ್ನು ಕೂಡ ಕೇಳಿಸ್ಕೊಳ್ತಾ ಹೋಗಿ. ಈಗ ಮೊದಲನೇ ತಪ್ಪು ಯಾವುದು ಅಂತ ಹೇಳ್ಕೊಂಡು ಹೇಳ್ತೇನೆ. ಈ ಕಾರಣದಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ತುಂಬ ಜನ, ಆಯಿತಾ, ನಿಮಗೆ ಈ ತಪ್ಪು ಇದ್ರೆ ಉಂಟಲ್ಲ, ಆ ತಪ್ಪನ್ನು ನೀವು ಚೇಂಜ್ ಮಾಡ್ಕೊಳ್ಳಿಕ್ಕೆ ನೋಡ್ಕೊಳ್ಳಿ, ಆಯಿತಾ? ನಿಮ್ಮ ಹತ್ರ ಈ ತಪ್ಪಿಲ್ಲ, ಆದರೆ ನಿಮ್ಮ ಸಂಬಂಧಿಕರು ಅಥವಾ ನಿಮ್ಮ ಫ್ರೆಂಡ್ಸ್ಗಳು ಪದೇ ಪದೇ ಈ ತಪ್ಪನ್ನು ನಿಮ್ಮ ಜೊತೆ ಮಾಡ್ತಾರೆ ಅಂತ ಹೇಳ್ಕೊಂಡಾದರೆ, ಆದಷ್ಟು ಅವರಿಂದ ಜಾರಿಕೊಳ್ಳೋದು ಹೇಗೆ ಅಂತ ಹೇಳ್ಕೊಂಡು ನೋಡಿ. ಅಂದರೆ ಅವರನ್ನು ಬಿಟ್ಟು ಕೆಳಗೆ ಹೊರಗಡೆ ಬರುವುದು ಹೇಗೆ ಅಂತ ಹೇಳ್ಕೊಂಡು ನೋಡಿ. ಮೊದಲನೇ ತಪ್ಪು ಯಾವುದು ಅಂತ ಹೇಳಿದರೆ, ಎದುರುಗಡೆ ಇರುವ ವ್ಯಕ್ತಿಯ ಮಾತನ್ನು ನಾವು ಕೇಳಿಸ್ಕೊಳ್ಳಿಕ್ಕೆ ತಯಾರಿರುವುದಿಲ್ಲ. ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ನಮ್ಮದೇ ನಾವು ಮಾತಾಡ್ತಾ ಹೋಗ್ತೇವೆ. ಇವಾಗ ಫಾರ್ ಎಕ್ಸಾಂಪಲ್ ಹೇಳಬೇಕಂತ ಹೇಳಿದರೆ, ಈಗ ನಾನು ಮತ್ತು ನನ್ನ ಫ್ರೆಂಡ್ಸ್ ಇಬ್ಬರೂ ಕೂಡ ಮಾತಾಡ್ತಾ ಇರ್ತೇವೆ, ಅಥವಾ ನಾನು ಮತ್ತು ನನ್ನ ರಿಲೇಟಿವ್ಸ್, ನಾನು ಮತ್ತು ನನ್ನ ಸಂಬಂಧಿಕರು, ಆಯಿತಾ, ಮಾತಾಡ್ತಾ ಇರ್ತೇವೆ. ಆವಾಗ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಈ ಕಡೆ ಇರ್ತಾರೆ ನೋಡಿ, ಎದುರುಗಡೆ ಇರ್ತಾರೆ ನೋಡಿ, ನನ್ನ ಎದುರುಗಡೆ ಇರ್ತಾರೆ ನೋಡಿ ವ್ಯಕ್ತಿ, ಅವರ ಮಾತನ್ನು ನಾನು ಕೇಳಿಸ್ಕೊಳ್ಳಿಕ್ಕೆ ತಯಾರೇ ಇಲ್ಲ. ನಾನು ನನ್ನ ವಿಷಯವನ್ನೇ ಹೇಳ್ತಾ ಹೋಗ್ತೇನೆ. ಆವಾಗ ಏನು ಮಾಡ್ತಾರೆ, ನನ್ನ ಎದುರುಗಡೆ ಇರುವ ವ್ಯಕ್ತಿ ಉಂಟಲ್ಲ, ಅವರ ವಿಷಯವನ್ನು ಹೇಳಲಿಕ್ಕೆ ನೋಡ್ತಾರೆ. ನಾವು ಏನು ಮಾಡ್ತೇವೆ ಅಂತ ಹೇಳಿದರೆ, ಅವರ ಮಾತಿಗೆ ನಾವು ಮರ್ಯಾದೆ ಕೊಡುವುದಿಲ್ಲ. ನಮ್ಮದೇ ಮಾತು ದೊಡ್ಡದು, ಆಯಿತಾ, ನಮ್ಮ ಮಾತನ್ನೇ ಅವರು ಕೇಳಿಸ್ಕೊಳ್ಬೇಕು ಅಂತ ಹೇಳ್ಕೊಂಡು ನಾವೇನು ಮಾಡ್ತೇವೆ, ನಮ್ಮ ಮಾತನ್ನು ಅವರು ಏನಾದರೂ ವಿಷಯ ಹೇಳ್ತಾ ಇದ್ರು ಕೂಡ ಅದನ್ನು ಅರ್ಧದಲ್ಲಿ ಸ್ಟಾಪ್ ಮಾಡಿ ಪುನಃ ನಮ್ಮ ಮಾತನ್ನೇ ನಾವು ಹೇಳ್ತೇವೆ ಇರ್ತೇವೆ. ಇಂತಹ ಜನರುಂಟಲ್ಲ, ಯಾರಿಗೂ ಕೂಡ ಇಷ್ಟ ಆಗುವುದಿಲ್ಲ.
ಆಗ ಏನು ಮಾಡ್ತಾರೆ ಅಂತ ಹೇಳಿದರೆ, ಅವರು ನಿಮ್ಮ ರಿಲೇಟಿವ್ಸ್ ಆಗಲಿ, ಫ್ರೆಂಡ್ಸ್ ಆಗಲಿ, ಏನೇ ಬೇಕಾದರೂ ಆಗಲಿ, ನೀವು ಅವರಿಗೆ ಮರ್ಯಾದೆ ಕೊಡ್ತಾ ಇಲ್ಲ, ಅವರ ಮಾತಿಗೆ ನೀವು ಬೆಲೆ ಕೊಡ್ತಾ ಇಲ್ಲ ಅಂತ ಹೇಳ್ಕೊಂಡಾದರೆ ಅವರು ನಿಮ್ಮ ಹತ್ರ ಇನ್ನೊಂದು ಸಲ ಮಾತಾಡಲಿಕ್ಕೆ ಬರುವುದೇ ಇಲ್ಲ. ನೀವು ಏನು ಮಾಡಿದ್ರು ಕರೆದ್ರು ಬಾ ಮಾರಾಯ ಮಾತಾಡು ಅಂತ ಹೇಳಿದ್ರು ಕೂಡ ಅವರು ಬರುವುದಿಲ್ಲ. ಆ ಕಾರಣಕ್ಕೆ ನೀವು ಏನು ಮಾಡಬೇಕು, ನಿಮಗೆ ಈ ಥರ ಅಭ್ಯಾಸ ಉಂಟು ಆಯಿತಾ, ನಮಗೆ ಅಂದರೆ ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಜಾಸ್ತಿ ಮಾತಾಡುವ ಅಭ್ಯಾಸ ಇರ್ತದೆ. ಅವ್ರೇನು ಮಾಡ್ತಾರೆ, ಈ ಕಡೆಯಿಂದ ಅವರು ಮಾತಾಡ್ತಾ ಇರಬೇಕಾದ್ರೆ ಇವರಿಗೆ ಏನೋ ನೆನಪು ಬರ್ತದೆ. ಆವಾಗ ಅವರ ಮಾತನ್ನು ಅಲ್ಲೇ ನೆಗ್ಲೆಕ್ಟ್ ಮಾಡಿಕೊಂಡು ಇವರು ಹೇಳಬೇಕು ಅಂತ ಹೇಳ್ಕೊಂಡು ಎಣಿಸ್ತಾರೆ ನೋಡಿ, ಅದನ್ನು ಹೇಳ್ತಾ ಇರ್ತಾರೆ. ಆದರೆ ಅವರಿಗೆ ಗೊತ್ತಿರುವುದಿಲ್ಲ ಏನಂತ ಹೇಳಿದರೆ ನಾನು ಮಾತಾಡ್ತಾ ಇರೋದು ಇವರಿಗೆ ಇಷ್ಟ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡು ಅವರಿಗೆ ಗೊತ್ತಿರುವುದಿಲ್ಲ. ಅವರು ಮಾತಾಡ್ತಾನೆ ಹೋಗ್ತಾರೆ. ಹಾಗೆ ಮಾಡುವಾಗ ಏನಾಗುತ್ತೆ ಅಂತ ಹೇಳಿದರೆ ಸಂಬಂಧ ಕಡಿದುಕೊಳ್ಳುವ ಚಾನ್ಸಸ್ ಇರ್ತದೆ. ಇನ್ನೊಂದು ಸಲ ಅವರು ನಿಮ್ಮ ಹತ್ರ ಮಾತಾಡಲಿಕ್ಕೆ ಬರೋದಿಲ್ಲ. ನಿಮಗೆ ಈ ಥರ ತಪ್ಪು ಮಾಡುವ ಅಭ್ಯಾಸ ಇದ್ದರೆ ನೀವು ಇನ್ನು ಮುಂದೆ ಆಯಿತಾ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಮಾತಾಡಿ ಆಯಿತಾ, ನಿಮ್ಮ ಎದುರುಗಡೆ ಇರುವ ವ್ಯಕ್ತಿಗೂ ಕೂಡ ಮಾತಾಡಲಿಕ್ಕೆ ಅವಕಾಶ ಕೊಡಿ. ಅವರು ಎಷ್ಟು ಮಾತಾಡ್ತಾರೆ ನೋಡಿ ಅಷ್ಟನ್ನು ಕೂಡ ನೀವು ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ. ಅವರು ಏನು ಮಾತಾಡ್ತಾ ಇದ್ದಾರೆ ನೋಡಿ ಅದನ್ನು ನೀವು ಕೇಳಿಸ್ಕೊಳ್ಳಿ. ಅವರು ಎಲ್ಲ ಮಾತಾಡಿ ಆದ ನಂತರ ಆ ಮಾತಿನ ಬಗ್ಗೆ ನಿಮಗೆ ಏನಾದರೂ ಹೇಳಲಿಕ್ಕಿದ್ರೆ ಅದ್ರ ಬಗ್ಗೆ ನೀವು ಹೇಳಿಬಿಟ್ರೆ, ಅವರು ಮಾತಾಡ್ತಾ ಇರಬೇಕಾದ್ರೆ ಅರ್ಧದಲ್ಲಿ ನಿಲ್ಲಿಸಿ ನಿಮ್ಮ ಮಾತನ್ನು ಹೇಳುವುದು ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಇದರಿಂದ ತುಂಬ ಜನರದ್ದು ಸಂಬಂಧ ಉಂಟಲ್ಲ ಹಾಳಾಗಿದೆ. ಇಷ್ಟರ ತಪ್ಪು ಮಾಡ್ತಾ ಇದ್ರೆ ಉಂಟಲ್ಲ ಇನ್ನೊಂದು ಸಲ ನಿಮಗೆ ಯಾರು ಕೂಡ ಮಾತಾಡಲಿಕ್ಕೆ ಬರುವುದಿಲ್ಲ. ಆಮೇಲೆ ನೀವು ಗೋಡೆ ಹತ್ತಿರ ಕನ್ನಡಿ ಹತ್ರನೇ ಮಾತಾಡ್ಕೊಂಡು ಕೂತ್ಕೊಳ್ಬೇಕಾಗ್ತದೆ. ಎರಡನೇ ಯಾವುದು ವಿಷಯ ನಿಮ್ಮ ಸಂಬಂಧವನ್ನು ಹಾಳು ಮಾಡ್ತದೆ ಅಂತ ಹೇಳಿದರೆ, ನಿಮಗೆ ಒಂದು ವೇಳೆ ಕೊಚ್ಚಿಕೊಳ್ಳುವ ಬುದ್ಧಿ ಇದ್ದರೆ, ಬೇರೆಯವರನ್ನು ಕೆಳಗೆ ಮಾಡಿ ನೋಡುವ ಬುದ್ಧಿ ಇದ್ದರೆ, ಬೇರೆಯವರ ಬಗ್ಗೆ ಕೆಳಗೆ ಮಾಡಿ ಮಾತಾಡುವ ಬುದ್ಧಿ ಇದ್ದರೆ ಕೂಡ ಅಂಥವರ ಹತ್ರ ಯಾರು ಕೂಡ ಸಂಬಂಧ ಬೆಳೆಸ್ಕೊಳ್ಳಿಕ್ಕೆ ಇಷ್ಟಪಡುವುದಿಲ್ಲ. ಕೊಚ್ಚಿಕೊಳ್ಳುವುದು ಅಂತ ಹೇಳ್ಕೊಂಡು ಹೇಳಿದರೆ ನಿಮಗೆ ಗೊತ್ತುಂಟು, ನಾನು ಹೇಳಬೇಕಂತ ಇಲ್ಲ. ಕೆಲವರಿಗೆ ಆ ಬುದ್ಧಿ ಇರ್ತದೆ, ಅವರನ್ನೇ ಅವರು ಹೊಗಳ್ಕೊಳ್ಳೋದು. ನಮ್ಮ ಕಡೆ ಒಂದು ಹೇಳ್ತಾರೆ ಏನಂತ ಹೇಳಿದರೆ, ನಮಗೆ ಹೊಗಳಲಿಕ್ಕೆ ಯಾರು ಕೂಡ ಇಲ್ಲದೆ ಇರುವಾಗ ನಮ್ಮನ್ನು ನಾವೇ ಹೊಗಳ್ಕೊಳ್ಳೋದಂತೆ. ಅಂದರೆ ಜನರಿಗೆ ಗೊತ್ತಾಗಬೇಕಲ್ಲ ನಾನು ದೊಡ್ಡ ಜನ ಅಂತ ಹೇಳ್ಕೊಂಡು. ಅದಕ್ಕೆ ಅಂದರೆ ಯಾರು ಕೂಡ ಹೊಗಳುವವರಿಲ್ಲ ನಮಗೆ, ಅದಕ್ಕೆ ನಾವೇ ನಮ್ಮನ್ನು ನಾವೇ ಹೊಗಳ್ಕೊಂಡು ಹೊಗಳ್ಕೊಂಡು ದೊಡ್ಡದು ಮಾಡ್ಕೊಳ್ಳೋದು. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಎದುರುಗಡೆ ಇರುವವರು ಇವನೊಬ್ಬ ಬಂದ ಕೊಚ್ಚಪ್ಪ, ಇನ್ನು ಕೊಚ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾನೆ ಅವನ ಬಗ್ಗೆ ಅಂತ ಹೇಳ್ಕೊಂಡು ನೀವು ದೂರದಲ್ಲಿ ಬರುವಾಗನೇ ಅವರು ಇಲ್ಲಿಂದನೇ ಮಾತಾಡ್ಕೊಳ್ತಿರ್ತಾರೆ, ಬರ್ತಾ ಇದ್ದಾನೆ ನೋಡು ಕೊಚ್ಚಪ್ಪ ಬರ್ತಿದ್ದಾನೆ, ಈಗ ಅವನ ಬಗ್ಗೆನೇ ಅವನು ಹೊಗಳ್ಕೊಂಡು ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಬೇರೆಯವ್ರನ್ನನ್ನು ಡೌನ್ ಮಾಡಿ ತೋರಿಸ್ತಾನೆ ನೋಡು ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಏನು ನಮಗೆ ನೋಡಿ ಯಾವುದಾದ್ರೂ ವಿಷಯದ ಬಗ್ಗೆ ಏನಾದರೂ ವಿಷಯ ಗೊತ್ತಿಲ್ಲ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಅದು ಗೊತ್ತಿದೆ ಅಂತ ಹೇಳ್ಕೊಂಡು ತೋರಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಕೆಲವರಿಗೆ ಬುದ್ಧಿ ಇರ್ತದೆ, ಆ ವಿಷಯದ ಬಗ್ಗೆ ನಾಲೆಜ್ ಇರುವುದಿಲ್ಲ, ಎಂತ ಸಹ ಗೊತ್ತಿರುವುದಿಲ್ಲ, ಆದರೂ ಕೂಡ ನಾನು ದೊಡ್ಡ ಜನ, ನನಗೆ ಎಲ್ಲ ಗೊತ್ತಿದೆ, ನನಗೆ ಗೊತ್ತಿಲ್ಲದಿದ್ದು ಯಾವುದೂ ಇಲ್ಲ ಅಂತ ಹೇಳ್ಕೊಂಡು ಕೊಚ್ಕೊಳ್ಳುವವರು ಕೂಡ ಇರ್ತಾರೆ. ಆ ಥರ ಬುದ್ಧಿ ಇರುವ ಜನರು ಕೂಡ ಯಾರಿಗೂ ಕೂಡ ಇಷ್ಟ ಆಗುವುದಿಲ್ಲ. ಆದ್ದರಿಂದ ನಿಮಗೆ ನಿಮ್ಮ ಸಂಬಂಧ ಹತ್ತಿರ ಇರಬೇಕು, ನಿಮ್ಮ ಫ್ರೆಂಡ್ಸ್ ನಿಮ್ಮ ಜೊತೆಗೆ ಇರಬೇಕು ಅಂತ ಹೇಳಿದರೆ ಈ ಎರಡು ಬುದ್ಧಿಯನ್ನು, ಕೊಚ್ಚಿಕೊಳ್ಳುವ ಬುದ್ಧಿ ಮತ್ತು ಬೇರೆಯವರನ್ನು ಡೌನ್ ಮಾಡಿ ಮಾತಾಡುವ ಬುದ್ಧಿ ಇದ್ರೆ ಉಂಟಲ್ಲ, ಅದನ್ನು ಬಿಟ್ಟು ಬಿಡಿ.
ಮೂರನೇದು ತಪ್ಪು ಏನು ಮಾಡಬಾರ್ದು, ಅದು ಸಂಬಂಧದಲ್ಲಾಗಲಿ ಅಥವಾ ಸ್ನೇಹಿತರ ಜೊತೆಗೆ ಆಗಲಿ ಏನು ತಪ್ಪು ಮಾಡಬಾರ್ದು ಅಂತ ಹೇಳಿದರೆ, ನೀವು ಒಂದು ವೇಳೆ ಬೇರೆಯವರ ನಿಂದನೆ ಮಾಡ್ತಾ ಇದ್ದರೆ, ಆಯಿತಾ, ನಿಂದನೆ ಅಂತ ಹೇಳಿದರೆ ಗೊತ್ತುಂಟಲ್ಲ, ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದರೆ ಅಥವಾ ಬೇರೆಯವರ ಬಗ್ಗೆ ಚಾಡಿ ಮಾತಾಡ್ತಾ ಇದ್ದರೆ, ನೀವು ಎಣಿಸ್ತೀರೇನಂತ ಹೇಳಿದರೆ, ನಾನು ಚಾಡಿ ಮಾತಾಡಿದರೆ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ, ನನಗೆ ಮತ್ತು ನನ್ನ ಹತ್ತಿರ ಇರುವ ವ್ಯಕ್ತಿಗೆ ಮಾತ್ರ ಗೊತ್ತಾಗ್ತದೆ ಅಂತ ಹೇಳ್ಕೊಂಡು ಕುಸು ಕುಸು ಅಂತ ಹೇಳ್ಕೊಂಡು ಚಾಡಿ ಮಾತಾಡೋದು. ಯಾರ್ಯಾರ್ದೋ ಬಗ್ಗೆ ನಿಮ್ಮದೇ ಅಲ್ಲಿ ಕೊಳೆತು ನಾರ್ತಾ ಇರ್ತದೆ, ಆಯಿತಾ, ಕೊಳೆತು ನಾರ್ತಾ ಇದ್ದರೂ ಕೂಡ ನಂದೊಂದು ಎಲ್ಲಿ ಇಡ್ಲಿ ಅಂತ ಹೇಳ್ಕೊಂಡು ಬೇರೆಯವರ ಮನೆ ಬಗ್ಗೆ ಮಾತಾಡೋದು ಚಾಡಿ. ಅಂತಹ ಬುದ್ಧಿ ಇದ್ದರೂ ಕೂಡ ನಿಮ್ಮ ಸಂಬಂಧಿಕರು ಆಗಲಿ, ಆಯಿತಾ, ನಿಮ್ಮ ಫ್ರೆಂಡ್ಸ್ಗಳು ಕೂಡ ನಿಮಗೆ ಮರ್ಯಾದೆ ಕೊಡೋದಿಲ್ಲ. ಅವ್ರ ಮನಸ್ಸಲ್ಲಿ ಏನು ಎಣಿಸ್ಕೊಳ್ತಾರೆ ಅಂತ ಹೇಳಿದರೆ, ನೀವು ಎಣಿಸ್ಕೊಳ್ಬೋದು ಏನಂತ ಹೇಳಿದರೆ, ನಾನು ದೊಡ್ಡ ಅವ್ರದ್ದು ಮನೆ ವಿಷಯ ನನಗೆ ಗೊತ್ತಿದೆ, ಇವ್ರ ಮನೆ ವಿಷಯ ಗೊತ್ತಿದೆ, ಅವ್ರ ಮನೆದು ಹಣೆ ಬರ ಹೀಗೆ, ಇವ್ರ ಮನೆ ಹಣೆ ಬರ ಹಾಗೆ ಅಂತ ಹೇಳ್ಕೊಂಡು ನನಗೆ ಗೊತ್ತಿದೆ, ಅದು ನನಗೆ ತಲೆಯಲ್ಲಿ ಉಂಟಲ್ಲ, ನನಗೆ ಯಾರ ಮನೆದು ವಿಷಯ ಎಲ್ಲ ಗೊತ್ತುಂಟಲ್ಲ, ಅದು ಬೇರೆಯವರಿಗೆ ಹೇಳಬೇಕಲ್ಲ. ಬೇರೆಯವರಿಗೆ ಹೇಳಿದರೆ ಎಂತಾಗ್ತದೆ ಅಂತ ಹೇಳಿದರೆ ಅದು ಇಡೀ ಊರು ತುಂಬ ಗೊತ್ತಾಗ್ತದೆ ಅಂತ ಹೇಳ್ಕೊಂಡು ಕೆಲವರಿಗೆ ಬುದ್ಧಿ ಇರ್ತದೆ, ಚಾಡಿ ಹೇಳುವ ಬುದ್ಧಿ. ಅದು ಮುಂಚಿನ ಕಾಲದಲ್ಲಿ ಹೆಂಗಸರಿಗೆ ಮಾತ್ರ ಇತ್ತು, ಇವಾಗ ಹೆಂಗಸರಿಗೂ ಇದೆ ಗಂಡಸರಿಗೂ ಇದೆ ಚಾಡಿ ಮಾತಾಡುವ ಬುದ್ಧಿ, ಆಯಿತಾ. ಗಂಡಸರು ಕೂಡ ಎಣಿಸಿದ್ದಾರೆ, ಹೆಣ್ಣು ಮಕ್ಕಳು ಎಲ್ಲದರಲ್ಲಿ ಮುಂದೆ ಬರ್ತಿದ್ದಾರಲ್ಲ, ನಾವು ಯಾವುದರಲ್ಲಿ ಮುಂದೆ ಬರೋದಂತ ಹೇಳ್ಕೊಂಡು ಇವಾಗ ಚಾಡಿ ಮಾತಾಡೋದ್ರಲ್ಲಿ ಗಂಡಸರು ಕೂಡ ಮುಂದೆ ಬರ್ತಿದ್ದಾರೆ. ಆದ್ದರಿಂದ ನೀವು ಯಾರ ಹತ್ರ ಆದರೂ ಈ ಥರ ವಿಷಯದಲ್ಲಿ ಬೇರೆಯವರ ಮನೆಯ ವಿಷಯ ಚಾಡಿ ಮಾತಾಡ್ತಾ ಇದ್ದರೆ ನಿಮ್ಮ ಎದುರುಗಡೆ ವ್ಯಕ್ತಿ ಕೇಳಿಸ್ಕೊಳ್ತಾ ಇರ್ತಾರೆ ನೋಡಿ, ನೀವು ಮಾತಾಡಿದ ಚಾಡಿಯನ್ನು ಕೇಳಿಸ್ಕೊಳ್ತಾ ಇರ್ತಾರೆ ನೋಡಿ, ಅವರ ಮನಸ್ಸಿನಲ್ಲಿ ಏನು ಬರ್ತದೆ ಅಂತ ಹೇಳಿದರೆ, ಓ ನೋಡಿ ಇವರು ಬೇರೆಯವ್ರ ಬಗ್ಗೆ ಎಷ್ಟು ನಿಂದನೆ ಮಾಡ್ತಾ ಇದ್ದಾರೆ, ಎಷ್ಟು ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ, ಎಷ್ಟು ಚಾಡಿ ಹೇಳ್ತಾ ಇದ್ದಾರೆ, ನನ್ನ ಬೆನ್ನ ಹಿಂದೆ ಕೂಡ ಈ ಮನುಷ್ಯ ನನ್ನ ಬಗ್ಗೆ ಕೂಡ ಬೇರೆಯವ್ರ ಹತ್ರ ಹೋಗಿ ಇದೇ ರೀತಿಯಲ್ಲಿ ಚಾಡಿ ಮಾತಾಡ್ತಾನೆ ಅಂತ ಹೇಳ್ಕೊಂಡು ಗೊತ್ತಾಗುತ್ತೆ ಆಯಿತಾ. ಅದ್ರ ನಂತರ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವ್ರದ್ದು ಯಾವ ಸೀಕ್ರೆಟ್ ವಿಷಯಗಳನ್ನು ಕೂಡ ನಿಮ್ಮ ಹತ್ರ ಹೇಳೋದಿಲ್ಲ, ಅವರ ಯಾವ ಮನೆ ವಿಷಯಗಳನ್ನು ಕೂಡ ನಿಮ್ಮ ಹತ್ರ ಹೇಳೋದಿಲ್ಲ, ಏನು ಕೂಡ ಹೇಳಲಿಕ್ಕೆ ಹೋಗುವುದಿಲ್ಲ. ಯಾಕಂತ ಹೇಳಿದ್ರೆ ನಿಮ್ಮ ಹಣೆ ಬರವನ್ನು ನೀವೇ ತೋರಿಸಿಕೊಟ್ಟಿದ್ದೀರ, ನೀವು ನನ್ನ ಹತ್ರ ಹೇಳಿದರೆ ನಾನು ಬೇರೆಯವ್ರ ಹತ್ರ ಹೇಳ್ತೇನೆ ಅಂತ ಹೇಳ್ಕೊಂಡು. ಆದ್ದರಿಂದ ಅವರು ಆದಷ್ಟು ನಿಮ್ಮನ್ನು ನೋಡಿದ ಕೂಡಲೇ ಜಾರ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಂಡು ನೋಡ್ತಾರೆ ಬಿಟ್ಟರೆ ಯಾವ ಕಾರಣಕ್ಕೂ ಕೂಡ ನಿಮ್ಮ ಹತ್ರ ನಿಮ್ಮನ್ನು ಹೊಗಳ್ಕೊಂಡು ಓ ಹೌದಾ ಹೌದಾ ಅಂತ ಹೇಳ್ಕೊಂಡು ಎದುರುಗಡೆ ಮಾತ್ರ ಮಾತಾಡ್ಬೋದು, ಹೌದಾ ಹೌದಾ ಅಂತ ಹೇಳ್ಕೊಂಡು. ಆದರೆ ಹಿಂದ್ಗಡೆ ಅವರ ಮನಸ್ಸಿನಲ್ಲಿ ಇದೇ ಭಾವನೆ ಬರುತ್ತೆ, ಈ ಮನುಷ್ಯ ನನ್ನ ಬಗ್ಗೆ ನನ್ನ ಹತ್ರ ನನ್ನ ಬಗ್ಗೆ ಎಷ್ಟು ಮಾತಾಡ್ಬೋದು ಹಾಗಾದರೆ ಬೇರೆಯವ್ರ ಹತ್ರ ಹೋಗಿ ಅಂತ ಹೇಳ್ಕೊಂಡು. ಆದ್ದರಿಂದ ಇಂತಹ ಬುದ್ಧಿ ಇದ್ದರೆ ದಯವಿಟ್ಟು ಬಿಟ್ಟು ಬಿಡಿ. ಸಂಬಂಧವನ್ನು ಹಾಳು ಮಾಡುವುದೇ ಯಾವತ್ತು ಯಾವತ್ತು ಯಾರ ಮನೆಯಲ್ಲಿ ಬೇಕಾದರೂ ನೋಡಿ, ಸಂಬಂಧ ಹಾಳು ಮಾಡುವುದೇ ಚಾಡಿಗಳ ಮಾತು. ಆಯ್ತಾ, ಚಾಡಿ ಮಾತು ಕೇಳಿಕೊಂಡೇ ಅರ್ಧಕ್ಕೆ ಅರ್ಧ ಉಂಟಲ್ಲ ಸಂಬಂಧ ಹಾಳಾಗಿದ್ದು. ಇನ್ನಾದರೂ ಚಾಡಿ ಮಾತಾಡುವ ಬುದ್ಧಿ ಇದ್ದರೆ ಉಂಟಲ್ಲ, ದಯವಿಟ್ಟು ಬಿಟ್ಟು ಬಿಡಿ. ನೋಡಿ, ನಾಲ್ಕನೇ ತಪ್ಪು ಯಾವುದು ಮಾಡಬಾರ್ದು ಅಂತ ಹೇಳಿದರೆ, ನಿಮ್ಮ ಸಂಬಂಧ ಒಳ್ಳೆದಿರಬೇಕು, ನಿಮ್ಮ ಫ್ರೆಂಡ್ಶಿಪ್ ಒಳ್ಳೆದಿರಬೇಕು ಅಂತ ಹೇಳಿದರೆ, ತಾವು ಮಾಡಿದ ಸ್ವಂತ ತಪ್ಪುಗಳನ್ನು ಒಪ್ಪಿಕೊಳ್ಳುವ ಬುದ್ಧಿ ಯಾರಿಗೆ ಇರುವುದಿಲ್ಲ ನೋಡಿ, ಅವರಿಗೆ ತಪ್ಪು ಮಾಡಿದ್ದಾರೆ ಅಂತ ಹೇಳ್ಕೊಂಡು ಮನಸ್ಸಲ್ಲಿ ಗೊತ್ತಿರ್ತದೆ, ಆದರೂ ಕೂಡ ಒಪ್ಕೊಳ್ಳಿಕ್ಕೆ ತಯಾರಿರುವುದಿಲ್ಲ. ಅಂಥವರು ಕೂಡ ಯಾರಿಗೂ ಕೂಡ ಇಷ್ಟ ಆಗುವುದಿಲ್ಲ. ಯಾಕೆಂತ ಹೇಳಿದರೆ ಅವರು ಉಂಟಲ್ಲ ಯಾವತ್ತು ಏನು ಮಾಡ್ತಾರೆ ಅಂತ ಹೇಳಿದರೆ, ಅವರ ತಪ್ಪುಗಳನ್ನು ಉಂಟಲ್ಲ, ಅವರು ಮಾಡಿದ ತಪ್ಪುಗಳನ್ನು ಯಾರ ತಲೆ ಮೇಲೆ ಹಾಕುವುದು ಅಂತ ಹೇಳ್ಕೊಂಡೇ ನೋಡ್ತಾ ಇರ್ತಾರೆ.
ನಾನು ಸರಿ, ಬೇರೆಯವರೇ ತಪ್ಪು ಅಂತ ಹೇಳ್ಕೊಂಡು ಹೇಳ್ತಾ ಇರ್ತಾರೆ. ಮತ್ತು ಅವರು ಮಾಡಿದ ತಪ್ಪುಗಳಿಗೋಸ್ಕರ ಉಂಟಲ್ಲ, ಅದು ಸರಿ ಮಾಡಲಿಕ್ಕೋಸ್ಕರ ಯಾರನ್ನು ಬೇಕಾದರೂ, ಆಯಿತಾ, ಅವರು ಮಾಡಿದ ತಪ್ಪನ್ನು ಸರಿ ಮಾಡೋದಕ್ಕೋಸ್ಕರ, ಅಂದರೆ ನಾನು ದೊಡ್ಡ ಸಾಚ ಅಂತ ಹೇಳ್ಕೊಂಡು ತೋರಿಸ್ಕೊಳ್ಳಿಕ್ಕೋಸ್ಕರ ಯಾರನ್ನು ಬೇಕಾದರೂ ಬಲಿಪಶು ಮಾಡಲಿಕ್ಕೆ ತಯಾರಿರ್ತಾರೆ. ಅದಕ್ಕೋಸ್ಕರ ಉಂಟಲ್ಲ ಅವರು ಪ್ರಯತ್ನ ಪಡ್ತಾ ಇರ್ತಾರೆ, ಆಯಿತಾ. ನೀವು ಉಂಟಲ್ಲ ನಿಮ್ಮದು ರಿಲೇಟಿವ್ಸಲ್ಲಾಗಲಿ ಅಥವಾ ನಿಮ್ಮ ಫ್ರೆಂಡ್ಶಿಪ್ಪಲ್ಲಾಗಲಿ ಯಾರಾದರೂ ಈ ಥರ ಬುದ್ಧಿ ಇರುವವರು ನಿಮ್ಮ ಜೊತೆಗೆ ಇದ್ದರೆ ಉಂಟಲ್ಲ, ಅಂದರೆ ತಪ್ಪು ಮಾಡ್ತಾರೆ ಆದರೆ ಒಪ್ಕೊಳ್ಳಿಕ್ಕೆ ತಯಾರಿರುವುದಿಲ್ಲ ನೋಡಿ, ಅಂಥವರಿಂದ ದಯವಿಟ್ಟು ನೀವು ದೂರ ಇರಲಿಕ್ಕೆ ನೋಡಿ. ಯಾಕಂತೇಳಿದರೆ ಅವರು ಯಾವಾಗ ನಿಮ್ಮ ತಲೆಯ ಮೇಲೆ ಅವರು ಮಾಡಿದ ತಪ್ಪು ಹಾಕ್ತಾರೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ದಯವಿಟ್ಟು ದೂರ ಇರಿ. ಇವಾಗ ಒಂದು ವೇಳೆ ನಮ್ಮ ತಪ್ಪಿಲ್ಲ ಅಂತ ಹೇಳ್ಕೊಂಡು ಆಗಿರಲಿ, ಆಯಿತಾ, ನಾವು ಒಂದು ವೇಳೆ ತಪ್ಪು ಮಾಡಲಿಲ್ಲ, ಆದರೆ ಬೇರೆಯವರು ನಮ್ಮನ್ನು ತಪ್ಪು ಮಾಡಿದ್ದೇನೆ ಅಂತ ಹೇಳ್ಕೊಂಡು ಹೇಳಿದರೆ ನಿಮ್ಮ ಜೀವ ಹೋದರೂ ಕೂಡ ಅದನ್ನು ಒಪ್ಕೊಳ್ಳಿಕ್ಕೆ ಹೋಗಬೇಡಿ. ನೀವು ತಪ್ಪು ಮಾಡಲಿಲ್ಲ ಅಂತ ಹೇಳಿದರೆ ನೀವು ಮಾಡಲೇ ಇಲ್ಲ, ಯಾಕೆ ಒಪ್ಕೊಳ್ಬೇಕಲ್ವಾ? ಆದ್ದರಿಂದ ನಿಮ್ಮ ಜೀವ ಹೋದರೂ ಕೂಡ ಒಪ್ಕೊಳ್ಬೇಡಿ. ಒಂದು ವೇಳೆ ಅಕಸ್ಮಾತ್ ನೀವು ತಪ್ಪು ಮಾಡಿದರೆ ನೀವು ಒಪ್ಕೊಳ್ಳಿ, ಹೌದು ನನ್ನಿಂದ ತಪ್ಪಾಗಿದೆ, ಆಯಿತಾ, ಇನ್ನು ಮುಂದೆ ನಾನು ಈ ತಪ್ಪು ಮಾಡುವುದಿಲ್ಲ ಅಂತ ಹೇಳ್ಕೊಂಡು ಒಂದು ಸಲ ನೀವು ನಿಮಗೆ ಪಶ್ಚಾತ್ತಾಪ ಆದರೆ, ಅಥವಾ ನಿಮ್ಮ ಯಾರ್ದೋ ಒಂದು ವಿಷಯದಲ್ಲಿ ನಿಮ್ಮ ರಿಲೇಟಿವ್ಸ್ ಆಗಿರಲಿ ಅಥವಾ ನಿಮ್ಮ ಫ್ರೆಂಡ್ಸ್ಗಳ ವಿಷಯದಲ್ಲಾಗಲಿ ನೀವು ಏನೋ ಒಂದು ಕುತಂತ್ರ ಮಾಡಿರ್ತೀರ, ಅದು ನಿಮಗೆ ಏನಾಗುತ್ತೆ ಅಂತ ಹೇಳಿದ್ರೆ ಪ್ರತಿದಿನ ಪಶ್ಚಾತ್ತಾಪ ನಿಮಗೆ ಎಣಿಸ್ತಾ ಇರ್ತದೆ. ಏನಂತ ಹೇಳಿದರೆ ನಾನು ಆ ತಪ್ಪು ಮಾಡಬಾರ್ದಿತ್ತು, ತಪ್ಪು ಮಾಡಬಾರ್ದಿತ್ತು ಅಂತ ಹೇಳ್ಕೊಂಡು ಎಣಿಸಿದರೆ ನಿಮ್ಮ ಮನಸ್ಸಿನಲ್ಲಿ ಬಂದರೆ ಉಂಟಲ್ಲ, ನೀವು ಡೈರೆಕ್ಟ್ ಆ ವ್ಯಕ್ತಿಗೆ ಹೋಗಿ ಹೇಳಿ, ಆಯಿತಾ, ನನ್ನಿಂದ ತಪ್ಪಾಯಿತು, ಆಯಿತಾ, ನಾನು ಹೀಗೆ ಮಾಡಬಾರ್ದಿತ್ತು, ನನ್ನನ್ನು ಕ್ಷಮಿಸ್ತೀಯಾ ಅಂತ ಹೇಳ್ಕೊಂಡು ಕೇಳಿ ನೋಡಿ. ಆಗ ಏನಾಗುತ್ತೆ ಅಂತ ಹೇಳಿದರೆ ನೀವು ತಪ್ಪು ಮಾಡಿದರೂ ಕೂಡ ನಿಮ್ಮ ಮೇಲೆ ಸಹಾನುಭೂತಿ ಬರುತ್ತೆ ಜನರಿಗೆ, ಆಯಿತಾ, ತಪ್ಪನ್ನು ಒಪ್ಕೊಂಡಿದ್ದಾಳಲ್ವಾ ಅಂತ ಹೇಳ್ಕೊಂಡು, ಮತ್ತು ಜನರು ನಿಮ್ಮನ್ನು ಇಷ್ಟಪಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಯಾರು ಅಂತ ಹೇಳಿದರೆ ದ್ರೋಣ್ ಪ್ರತಾಪ್. ದ್ರೋಣ್ ಪ್ರತಾಪ್ ನೋಡಿ ಅಷ್ಟು ದೊಡ್ಡ ತಪ್ಪು ಮಾಡ್ದಾನೆ, ಆದರೆ ಜನರ ಮುಂದೆ ಎಲ್ಲ ಅವರ ತಪ್ಪನ್ನು ಒಪ್ಕೊಂಡ ಕಾರಣಕ್ಕೆ ಅವರನ್ನು ಎಷ್ಟು ಮೇಲೆ ಮಾಡಿ ನೋಡಿದ್ರು ನೋಡಿ ಜನರು. ಅದೇ ರೀತಿಯಲ್ಲಿ ನಮ್ಮನ್ನು ತಪ್ಪನ್ನು ನಾವು ಒಪ್ಕೊಳ್ಳಿಕ್ಕೆ ತಯಾರಿರಬೇಕು. ತಪ್ಪು ಮಾಡಿದರೆ ಉಂಟಲ್ಲ, ಒಪ್ಕೊಳ್ಳಿಕ್ಕೆ ತಯಾರಿದ್ರೆ ಮಾತ್ರ ತಪ್ಪು ಮಾಡಿ, ಅದನ್ನು ಬಿಟ್ಟು ಬೇರೆಯವರ ತಲೆ ಮೇಲೆ ಹಾಕುವುದಾದ್ರೆ ಉಂಟಲ್ಲ, ನೀವು ತಪ್ಪು ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಇವಾಗ ಐದನೇ ತಪ್ಪು ಏನು ಮಾಡಬಾರ್ದು ಅಂತ ಹೇಳಿದರೆ, ನನ್ನ ಹತ್ರ ಸಮಯ ಇಲ್ಲ ಅಂತ ಹೇಳ್ಕೊಂಡು ಹೇಳೋದು, ನಾನು ತುಂಬ ಬ್ಯುಸಿ ಅಂತ ಹೇಳ್ಕೊಂಡು ಹೇಳೋದು. ನೀವು ಹಾಗೆ ಹೇಳ್ತೀರಾ, ಆದರೆ ಎದುರುಗಡೆ ಇರುವ ವ್ಯಕ್ತಿಗೆ ಎಷ್ಟು ನೋವಾಗ್ತದೆ ಆ ವಿಷಯದಿಂದ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿರೋದಿಲ್ಲ. ನೀವು ಬ್ಯುಸಿ ಇಲ್ಲ ಅಂತ ಹೇಳಿದ್ರು ಕೂಡ ಅವರು ನಾನು ಬ್ಯುಸಿ ಇದ್ದೇನೆ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳಿ ಅಂತ ಹೇಳ್ಕೊಳ್ಳೋಕ್ಕೋಸ್ಕರ ಆದರೂ ನೀವು ಬ್ಯುಸಿ ಇರುವ ಥರ ಡ್ರಾಮಾ ಮಾಡ್ತಾ ಇರ್ತೀರ. ಕೆಲವು ಸಲ ಏನಾಗುತ್ತೆ ಅಂತ ಹೇಳಿದರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ, ಸಂಬಂಧ ಕೆಡಲಿಕ್ಕೆ ಕಾರಣ ಏನು ಅಂತ ಹೇಳ್ಕೊಂಡು ಹೇಳಿದರೆ ಈ ವಿಷಯದಲ್ಲಿ ಸಮಯ ಕೊಡದೇ ಇರೋದಕ್ಕೆ. ಇವಾಗ ನಿಮ್ಮನ್ನು ಯಾರೋ ಎಲ್ಲಿಗೋ ಕರೆದಿರ್ತಾರೆ, ಅದು ದೊಡ್ಡ ಕೆಲಸ ಬೇಕಾದರೂ ಆಗಿರ್ಬೋದು, ಸಣ್ಣ ಕೆಲಸ ಕೂಡ ಆಗಿರ್ಬೋದು. ನಿಮಗೆ ಆ ಕೆಲಸ ಮಾಡಲಿಕ್ಕೆ ಹೋಗಲಿಕ್ಕೆ ನಿಮಗೆ ಪುರ್ಸೊತ್ತುಂಟಾ, ಸಮಯ ಉಂಟಾ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿರ್ತದೆ.
ಆಯಿತಾ? ನೀವು ಒಬ್ಬರಿಗೆ ಪ್ರಾಮಿಸ್ ಮಾಡ್ತಾ ಇದ್ದರೆ ಅಥವಾ ನಾನು ಅಂದರೆ ಒಬ್ಬರಿಗೆ ಭಾಷೆ ಕೊಡ್ತಾ ಇದ್ದರೆ, ಆಯಿತು ನಾನು ಖಂಡಿತ ಕೆಲಸಕ್ಕೆ ಬರ್ತೇನೆ ಅಂತ ಹೇಳ್ಕೊಂಡು ಹೇಳೋದಾದರೆ, ನಿಮಗೆ ಗೊತ್ತಿದೆ ಅಲ್ವಾ ಹೋಗ್ಲಿಕ್ಕೆ ಆಗ್ತದೆ ಇಲ್ವಂತ. ನಿಮಗೆ ಹೋಗ್ಲಿಕ್ಕಾದರೆ ಮಾತ್ರ ನೀವು ಪ್ರಾಮಿಸ್ ಮಾಡಿ, ಆಯಿತಾ, ನಾನು ಖಂಡಿತ ಬರ್ತೇನೆ, ನಿಂದು ಈ ಕೆಲಸಕ್ಕೆ ನಾನು ಸಪೋರ್ಟ್ ಮಾಡ್ತೇನೆ ಅಂತ ಹೇಳ್ಕೊಂಡು ಹೇಳಿ. ಅದನ್ನು ಬಿಟ್ಟು ಕೆಲಸಕ್ಕೆ ಹೋಗುವ ಸಮಯದಲ್ಲಿ ಉಂಟಲ್ಲ ಕೈ ಕೊಟ್ಟರೆ, ಅಯ್ಯೋ ನನಗೆ ಬರಲಿಕ್ಕಾಗೋದಿಲ್ವ, ನಾನು ತುಂಬ ಬ್ಯುಸಿ, ನನಗೆ ನಾನು ನಿನ್ನೆ ಎಣಿಸ್ಕೊಂಡಿದ್ದು ನಿನ್ನದು ಕೆಲಸ ಮಾಡುವ ಅಂತ ಹೇಳ್ಕೊಂಡು, ಇವಾಗ ಬೇರೆ ನನಗೆ ಒಂದು ಕೆಲಸ ಬಂದಿದೆ, ಆದ್ದರಿಂದ ನನಗೆ ಬರಲಿಕ್ಕಾಗೋದಿಲ್ಲ ಅಂತ ಹೇಳ್ಕೊಂಡು ಹೇಳಿದರೆ, ನೀವು ಯಾರಿಗೆ ಪ್ರಾಮಿಸ್ ಕೊಟ್ಟಿದ್ದೀರ ನೋಡಿ, ಅವರ ದೃಷ್ಟಿಯಲ್ಲಿ ಚೀಪಾಗಿ ಕಾಣಿಸ್ತೀರ, ತುಂಬ ಚೀಪಾಗಿ ಕಾಣಿಸ್ತೀರ. ಆದ್ದರಿಂದ ದಯವಿಟ್ಟು ಯಾರಿಗೂ ಕೂಡ ಸುಮ್ಮನೆ ಸುಮ್ಮನೆ ಪ್ರಾಮಿಸ್ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಯಾರಾದರೂ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾರೆ ಅಥವಾ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡ್ತಾರೆ. ಮೊಬೈಲ್ 24 ಗಂಟೆ ಅವರ ಕೈಯಲ್ಲೇ ಇರ್ತದೆ, ಆಯಿತಾ? ಯಾರು ಕೂಡ ಇಲ್ಲ ಈಗಿನ ಕಾಲದಲ್ಲಿ ಮೊಬೈಲನ್ನು ಇಡೀ ದಿನ ಕೈಯಲ್ಲಿ ಇಟ್ಕೊಂಡೇ ಇರುವವರು ಯಾರು ಕೂಡ ಭೂಮಿ ಮೇಲಿಲ್ಲ. ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಒಂದು ದಿನಕ್ಕೆ ಒಂದು 20 ಸಲ ಆದರೂ ಮೊಬೈಲ್ ಹಿಡ್ಕೊಂಡು ನೋಡಿಯೇ ನೋಡ್ತಾರೆ. ಯಾರಾದರೂ ಒಂದು ಇಂಪಾರ್ಟೆಂಟ್ ಮೆಸೇಜ್ ಮಾಡಿರ್ತಾರೆ, ನಾವು ಎಣಿಸ್ಕೊಳ್ತೇವೆ ಏನಂತ ಹೇಳಿದರೆ, ಅವರೇನೋ ಅಗತ್ಯ ಇರುವ ವ್ಯಕ್ತಿ ಅಲ್ಲ, ಅವರೇನೋ ದೊಡ್ಡ ವ್ಯಕ್ತಿ ಅಲ್ಲ, ದೊಡ್ಡ ಪರ್ಸಿದಲ್ಲ ಅವರು, ಅವರಿಗೆಂತ ಮರ್ಯಾದೆ ಕೊಡೋದು ಅಂತ ಹೇಳ್ಕೊಂಡು ಅವರ ಕಮೆಂಟನ್ನು ನೋಡಿ ಕೂಡ ಅಥವಾ ಅವರ ಮೆಸೇಜನ್ನು ಕೂಡ ನೋಡಿ ಕೂಡ ನಾವು ನೋಡದೇ ಇದ್ದ ಹಾಗೆ ಮಾಡಿದರೆ, ಆಯಿತಾ, ಇವತ್ತು ರಾತ್ರಿ ಮೆಸೇಜ್ ಮಾಡಿರ್ತಾರೆ, ನಾಳೆ ಬೆಳಿಗ್ಗೆ ಅದಕ್ಕೆ ಉತ್ತರ ಕೊಡೋದು, ಹಾಗೆ ಮಾಡಿದರೆ ಉಂಟಲ್ಲ ಅವರ ದೃಷ್ಟಿಯಿಂದ ನೀವು ಚೀಪಾಗಿ ಕಾಣಿಸ್ತೀರ. ಆದ್ದರಿಂದ ದೊಡ್ಡ ದೊಡ್ಡ ಕೆಲಸ ಇರುವವರು ಕೂಡ ತುಂಬ ಸಮಯಕ್ಕೆ ಬೆಲೆ ಕೊಡ್ತಾರೆ ಅಂತ ಹೇಳ್ಕೊಂಡು ನಾನು ಎಷ್ಟೋ ಬುಕ್ಕಲ್ಲಿ ಓದಿದ್ದೇನೆ, ಆಯಿತಾ. ನಿಜವಾಗಿ ಬೆಲೆ ಕೊಡ್ತಾರೆ ನೋಡಿ, ಅವರು ಎಷ್ಟು ಬ್ಯುಸಿ ಇದ್ದರೂ ಕೂಡ ಒಂದು ಅವರಿಗೆ ಸಮಯದ ಬೆಲೆ ಗೊತ್ತಿರುವ ಕಾರಣಕ್ಕೆ ಒಂದು ನಿಮಿಷ, ಆಯಿತಾ, ನಾನು ಬ್ಯುಸಿ ಇದ್ದೇನೆ ಅಂತ ಹೇಳ್ಕೊಂಡಾದರೂ ರಿಪ್ಲೈ ಬರುತ್ತೆ, ಆಯಿತಾ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾ ಇರ್ಬೋದು, ಆಯಿತಾ, ನಿಮ್ಮ ಸಹವಾಸ ಅವರಿಗೆ ಬೇಡದೇ ಇರ್ಬೋದು, ಆದ್ದರಿಂದ ಕೂಡ ಅವರು ಹಾಗೆ ಮಾಡಿರ್ಬೋದು. ಏನಂತ ಹೇಳಿದರೆ, ನೀವು ಮೆಸೇಜ್ ಮಾಡಿದರೂ ಕೂಡ ಅದಕ್ಕೆ ರಿಪ್ಲೈ ಬರ್ತಾ ಇಲ್ಲ ಅಂತ ಹೇಳಿದರೆ, ನೀವು ಕಾಲ್ ಮಾಡಿದರೂ ಕೂಡ ಪಿಕ್ ಮಾಡ್ತಾ ಇಲ್ಲ ಅಂತ ಹೇಳಿದರೆ, ಆ ಥರ ಮಾಡಿದ ಬುದ್ಧಿ ಇದ್ದರೆ ಉಂಟಲ್ಲ, ದಯವಿಟ್ಟು ಬಿಡಿ, ಆಯಿತಾ. ನಿಮಗೆ ಯಾರೇ ಒಬ್ಬರು ಯಾರೂ ಕೂಡ ಕೆಲಸ ಇಲ್ಲದೆ ಮೆಸೇಜ್ ಮಾಡೋದಿಲ್ಲ. ಒಂದು ಮೆಸೇಜ್ ಮಾಡಿದ್ದಾರೆ ಅಂತ ಹೇಳಿದರೆ, ನೀವು ಒಂದು ವೇಳೆ ನಿಜವಾಗಿ ಬ್ಯುಸಿ ಇದ್ದರೆ, ನಾನು ಬ್ಯುಸಿ ಇದ್ದೇನೆ, ಸ್ವಲ್ಪ ಹೊತ್ತು ಬಿಟ್ಟು ನಿಮ್ಮ ಹತ್ರ ಮಾತಾಡ್ತೇನೆ ಅಂತ ಹೇಳ್ಕೊಂಡು ಹೇಳಿ, ಆಯಿತಾ. ಎಷ್ಟು ಹೊತ್ತು ಬೇಕಾಗ್ತದೆ? ಯಾರೋ ಒಬ್ಬರು ಕಾಲ್ ಮಾಡಿರ್ತಾರೆ, ಅವರಿಗೆ ಎಂಥ ಪರಿಸ್ಥಿತಿಯಲ್ಲಿ ಅವರು ಆ ಕಡೆಯಿಂದ ಇರ್ತಾರೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗೋದಿಲ್ಲ, ಆಯಿತಾ. ಅಂದರೆ ಮನುಷ್ಯರ ಜೀವನ ಹೇಳಲಿಕ್ಕೆ ಆಗೋದಿಲ್ಲಲ್ಲ, ಯಾವ ವಿಷಯದಲ್ಲಿ ಅವರು ಕಾಲ್ ಮಾಡ್ತಿದ್ದಾರೋ, ಯಾವ ವಿಷಯದಲ್ಲಿ ಮೆಸೇಜ್ ಮಾಡ್ತಿದ್ದಾರೆ ನಮಗೆ ಗೊತ್ತಿರೋದಿಲ್ಲ. ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ಅವರೇನು ದೊಡ್ಡ ಮನುಷ್ಯರಲ್ಲ, ಅವರೇನು ದೊಡ್ಡ ಜನ ಅಲ್ಲ, ಅವರಿಗೆ ಎಂತ ಮೆಸೇಜ್ ಮಾಡೋದು, ಅವ್ರ ಹತ್ರ ಎಂತ ಮಾತಾಡೋದು ಅಂತ ಹೇಳ್ಕೊಂಡು ನಾವು ನೆಗ್ಲೆಕ್ಟ್ ಮಾಡ್ತಾರೆ. ಅಲ್ಲಿ ಒಂದು ಪ್ರಾಣವೇ ಹೋಗಿರಬಹುದು, ಆಯಿತಾ, ನಮ್ಮ ಒಂದು ಚಿಕ್ಕ ಉದಾಸೀನದಿಂದ. ಆದ್ದರಿಂದ ಇಂತಹ ಬುದ್ಧಿ ಇರುವ ಜನರು ಕೂಡ ಯಾರಿಗೂ ಕೂಡ ಇಷ್ಟ ಆಗೋದಿಲ್ಲ. ನೀವು ಎಣಿಸ್ಕೊಳ್ತೀರಾ ಏನಂತ ಹೇಳಿದರೆ, ನಾವು ಮೆಸೇಜ್ ಮಾಡಿದ ಕೂಡಲೇ ರಿಪ್ಲೈ ಮಾಡಲಿಲ್ಲ ಅಂತ ಹೇಳಿದರೆ ನಾನು ದೊಡ್ಡ ಜನ, ನನಗೆ ಭಯಂಕರ ಕೆಲಸ ಉಂಟು ಅಂತ ಹೇಳ್ಕೊಂಡು ಜನರು ಎಣಿಸ್ಕೊಳ್ತಾರಂತ. ಯಾವ ಬದನೆಕಾಯಿ ಕೂಡ ಇಲ್ಲ, ಎಲ್ರಿಗೂ ಗೊತ್ತುಂಟು ದಿನಕ್ಕೆ ಅದು ಒಂದು 10 ಸಲ ಆದರೂ ಮೊಬೈಲ್ ನೋಡ್ತಾರೆ ಅಂತ ಹೇಳ್ಕೊಂಡು, ಆಯಿತಾ. ಇಂಥ ನಾಟಕ ಎಲ್ಲ ಉಂಟಲ್ಲ, ಈ ಮಾಡುವ ಬುದ್ಧಿ ಇದ್ದರೆ ಇವತ್ತೇ ಬಿಟ್ಟು ಬಿಡಿ, ಆಯಿತಾ. ಇವಾಗ ಆರನೇದು ದೊಡ್ಡ ತಪ್ಪು ಯಾವುದು ಮಾಡಬಾರ್ದು ಅಂತ ಹೇಳಿದರೆ, ಪದೇ ಪದೇ ತಾನು ಮಾಡಿದ ದೊಡ್ಡ ಸಾಧನೆಯ ಬಗ್ಗೆ ಅಥವಾ ತನ್ನ ತ್ಯಾಗದ ಬಗ್ಗೆ ಅಥವಾ ನಾನು ಇಷ್ಟು ಜನರಿಗೆ ದಾನ ಮಾಡಿದ್ದೇನೆ ಅಂತ ಹೇಳ್ಕೊಂಡು ಪದೇ ಪದೇ, ಒಂದು ಸಲ ಹೇಳಿದರೆ ಕೂಡ ಪರವಾಗಿಲ್ಲ, ಪದೇ ಪದೇ ಹೇಳ್ತಾ ಇದ್ದರೆ ಯಾರಿಗೂ ಕೂಡ ಇಷ್ಟ ಆಗುವುದಿಲ್ಲ. ಮತ್ತು ತಮ್ಮ ಬಗ್ಗೆ ತುಂಬ ಹೆಚ್ಚು ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳೋದು, ಬೇರೆಯವರನ್ನು ತುಂಬ ಕೆಳಗೆ ಅಂತ ಹೇಳ್ಕೊಂಡು ತೋರಿಸೋದು, ಅಂತಹ ಬುದ್ಧಿ ಕೂಡ ಸಂಬಂಧಿಕರಿಗಾಗಲಿ ಅಥವಾ ಸ್ನೇಹಿತರಿಗಾಗಲಿ ಇಷ್ಟ ಆಗುವುದಿಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದರೆ, ಒಬ್ಬರು ತುಂಬ ಕಷ್ಟಪಟ್ಟು ಒಂದೊಂದು ರೂಪಾಯಿ ಕೂಡಿಟ್ಟು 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 ಹಣದಲ್ಲಿ ಏನೋ ಒಂದು ಪುಟ್ಟ ಒಡವೆ ತಗೊಂಡಿರ್ತಾರೆ. ಕೆಲವರು ಅಹಂಕಾರದವರು ಅಥವಾ ಬೇರೆಯವರನ್ನು ಕೆಳಗಣಿಸುವವರು, ಕಡೆಗಣಿಸುವವರು, ಬೇರೆಯವರನ್ನು ಕೆಳಗೆ ಮಾಡಿ ನೋಡುವವರು. ಅವರ ಮನಸ್ಸಿನಲ್ಲಿ ಏನಿರ್ತದೆ ಅಂತ ಹೇಳಿದರೆ, ನಾನೇ ದೊಡ್ಡ ಜನ, ನನಗಿಂತ ದೊಡ್ಡ ಜನ ಇಲ್ಲ, ಚಿನ್ನ ಹಾಕುವುದು ನಾನೊಬ್ಬಳೇ, ನನ್ನನ್ನು ಬಿಟ್ಟು ಬೇರೆಯವರು ಚಿನ್ನ ಹಾಕುವವರಿಲ್ಲ ಅಂತ ಹೇಳ್ಕೊಂಡು ಮನಸ್ಸಲ್ಲಿ ಇರ್ತಾರೆ ನೋಡಿ. ಅವರು ಏನು ಮಾಡ್ತಾರೆ ಅಂತ ಹೇಳಿದರೆ, ನೀವು ನಿಮ್ಮ ಕಷ್ಟದಿಂದ ಒಂದು ಚಿಕ್ಕದು ಏನೋ ಒಂದು ಐಟಮ್ ತೊಗೊಂಡಿದ್ದೀರಾ, ಅದನ್ನು ಹಾಕೊಂಡು ಹೋದ್ರಿ. ಅವರು ನಾಲ್ಕು ಜನ ಎದುರಿಗೆ ಫಂಕ್ಷನಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ, ಇದು ಚಿನ್ನದ ಆರ್ಟಿಫಿಷಿಯಲ್ಲ, ನೋಡಲಿಕ್ಕೆ ಚಿನ್ನದ ಥರ ಕಾಣಿಸೋದಿಲ್ಲ, ಕಲರ್ ಬೇರೆ ಥರ ಕಾಣಿಸ್ತದೆ. ಯಾಕಂತ ಹೇಳಿದರೆ ಇವಾಗಿನ ಚಿನ್ನ ಉಂಟಲ್ಲ, ಎಲ್ಲದೂ ಕೂಡ ಚಿನ್ನದ ಥರ ಇರುವುದಿಲ್ಲ ಆಯಿತಾ. ಕೆಲವು ಇದು ಚಿನ್ನದ ಬಣ್ಣ ಕೂಡ ಬೇರೆ ಇರ್ತದೆ ಆಯಿತಾ. ಆದರೆ ಚಿನ್ನ ಚಿನ್ನನೇ ಅಲ್ವಾ, ಅವರು ಹಾಕಿದ್ದು ತುಂಬ ಹಾಕಿದರೂ ಕೂಡ ಅದು ಚಿನ್ನವೇ, ಇದು ಚಿಕ್ಕದು ಹಾಕಿದರೂ ಕೂಡ ಚಿನ್ನವೇ ಅಲ್ಲ. ತುಂಬ ಸಸಾರ ಮಾಡೋದು ಜನರೆದುರಿಗೆ, ಅದು ಚಿನ್ನದ್ದ ಚಿನ್ನದ್ದ ಅಂತ ಹೇಳ್ಕೊಂಡು ಪದೇ ಪದೇ ಕೇಳೋದು, ಅಥವಾ ಓ ನೀನು ಮಾಡಿಸ್ಕೊಂಡೆ ಚಿನ್ನದ್ದು ಅಂತ ಹೇಳ್ಕೊಂಡು ಕೇಳಿಸ್ಕೊಳ್ಳೋದು, ಹೇಳೋದು. ಒಂದು ವೇಳೆ ಅಕಸ್ಮಾತ್ ಆಗಿ ಆಯಿತಾ ಅದು ಚಿನ್ನದಾಗಿದ್ದರೆ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹೌದು ಚಿನ್ನದ್ದು ಅಂತ ಹೇಳ್ಕೊಂಡು ಹೇಳ್ತಾರೆ ಆಯಿತಾ. ಆವಾಗ ಅವರಿಗೆ ಅಷ್ಟು ಮನಸ್ಸಿಗೆ ಬೇಜಾರಾಗುವುದಿಲ್ಲ. ಒಂದು ವೇಳೆ ಅದು ಚಿನ್ನದ್ದು ಅಲ್ಲದೆ ಬೇರೆದಾಗಿದ್ದರೆ ಉಂಟಲ್ಲ, ನೀವು ಪದೇ ಪದೇ ಅದನ್ನು ಹೇಳ್ತಾ ಇದ್ದರೆ, ಓ ಚಿನ್ನದ್ದ ಇದು, ಚಿನ್ನದ್ದು ನೀವು ಮಾಡಿಸ್ಕೊಂಡಿದ್ದೀರಾ, ಚಿನ್ನ ಥರ ಕಾಣಿಸೋದಿಲ್ಲ ಅಂತ ಹೇಳ್ಕೊಂಡು ಹೇಳಿದರೆ ಏನಾಗುತ್ತೆ ಅಂತ ಹೇಳಿದರೆ, ಅವರ ಮನಸ್ಸಿನಲ್ಲಿ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮ್ಮ ಮೇಲೆ ದ್ವೇಷ ಹುಟ್ಟಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಯಾರು ಆ ಮಾತನ್ನು ಹೇಳ್ತಾರೆ ನೋಡಿ, ಅಂಥವರ ಮೇಲೆ ದ್ವೇಷ ಹುಟ್ಟಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಹಗೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರ ನಂತರ ನೀವು ಅವರಿಗೆ, ನಿಮ್ಮ ಹತ್ರ ಎಷ್ಟೇ ದುಡ್ಡು ಇರಲಿ, ನಿಮ್ಮ ಹತ್ರ ಎಷ್ಟೇ ನೀವು ಹಣವಂತರಾಗಿರಲಿ, ನಿಮ್ಮ ಹತ್ರ ಏನೇ ಇರಲಿ, ಅವರು ನಿಮಗಿಂತ ಕೆಳ ಜಾಗದಲ್ಲಿ ಇದ್ದರೂ ಕೂಡ ಆಯಿತಾ, ಅವರು ಹಣವಂತರಲ್ಲದೆ ಇದ್ದರೂ ಕೂಡ ನಿಮಗೆ ಮೂರು ಕಾಸಿನ ಮರ್ಯಾದೆ ಕೂಡ ಆ ವ್ಯಕ್ತಿ ನಿಮಗೆ ಕೊಡುವುದಿಲ್ಲ ಆಯಿತಾ. ಆದ್ದರಿಂದ ಉಂಟಲ್ಲ, ಯಾವತ್ತೂ ಕೂಡ ನಾನೇ ದೊಡ್ಡದು ಬೇರೆಯವರೆಲ್ಲ ಚಿಕ್ಕವರು ಅಂತ ಹೇಳ್ಕೊಂಡು ತೋರಿಸ್ಕೊಳ್ಳಿಕ್ಕೆ ಹೋಗಬೇಡಿ. ನೀವು ಇರುವ ಸಂಬಂಧವೆಲ್ಲ ಕಳ್ಕೊಂಡು ಆಮೇಲೆ ನಿಮ್ಮ ಚಿನ್ನವನ್ನು ನೀವೇ ಹಾಕೊಂಡು ಸಾಯಬೇಕು ಆಮೇಲೆ ಅಷ್ಟೇ. ಆಮೇಲೆ ಆ ಚಿನ್ನ ಎಲ್ಲ ಹಾಕಿದ್ದೆಲ್ಲ ಚಿನ್ನ ತಗೊಳ್ಳಿಕ್ಕೆ ಉಂಟಲ್ಲ, ನೀವು ಚಿನ್ನ ಚಂದ ಮಾಡಿ ಮಾಡ್ಕೊಂಡಿದ್ರಲ್ಲ, ಅದನ್ನು ತಗೊಳ್ಳಿಕ್ಕೆ ಯಾರೋ ಒಬ್ಬರು ಬರ್ತಾರೆ, ನಿಮ್ಮ ಚಿನ್ನನೆಲ್ಲ ತಗೊಂಡು ಹೋಗಿ ಬರ್ತಾರೆ ಒಂದೇ ಸಲಕ್ಕೆ. ಆಮೇಲೆ ಕೊಚ್ಕೊಂಡಿದ್ದು ಬಂತು ನಿಮಗೆ. ನೀವು ಹಾಕೊಂಡು, ನಿಮಗೆ ದೇವರು ಕೊಟ್ಟಿದ್ದಾರಲ್ಲ, ತುಂಬ ಹಾಕೊಳ್ಳಿಕ್ಕೆಲ್ಲ ಯೋಗ ಕೊಟ್ಟಿದ್ದಾರಲ್ಲ, ಹಾಕ್ಕೊಳ್ಳಿ, ಖುಷಿ ಪಡಿ. ನಾಲ್ಕು ಜನರ ಹತ್ರ ಹೋಗಿ ತಿರುಗಾಡಿ ಬನ್ನಿ, ನಂದು ಚಿನ್ನ ನಂದು ಚಿನ್ನ ನಂದು ಚಿನ್ನ, ನನ್ನ ಗಂಡ ಹಾಕಿದ್ದಾನೆ, ನನ್ನ ಗಂಡ ಮಾಡಿದ್ದಾನೆ, ನನಗೆ ಅವನು ಮಾಡಿದ್ದಾನೆ, ಇವರು ಮಾಡಿದ್ದಾನೆ ಅಂತ ಹೇಳ್ಕೊಂಡು ತೋರಿಸಿ. ಆದರೆ ಬೇರೆಯವರಿಗೆ ಮಾತ್ರ ಚೀಪಾಗಿ ಮಾತಾಡಲಿಕ್ಕೆ ಹೋಗಬೇಡಿ. ನಿಮ್ಮನ್ನು ನೀವು ಎಷ್ಟು ಬೇಕಾದರೂ ಹೊಗಳ್ಕೊಳ್ಳಿ ಬೇರೆಯವ್ರ ಹತ್ರ ಆಯಿತಾ. ಆಮೇಲೆ ಅದು ನಾಳೆ ಆ ಚಿನ್ನ ಇರ್ತದೆ ಇಲ್ವಾ ಅಂತ ಹೇಳ್ಕೊಂಡು ಗೊತ್ತಿಲ್ಲ, ಆದರೂ ಹೊಗಳ್ಕೊಳ್ಳಿ, ನಿಮ್ಮನ್ನು ನೀವು ಹೊಗಳ್ಕೊಳ್ಳಿ.
ಬೇರೆಯವರಿಗೆ ನಿಂದನೆ ಮಾಡಲಿಕ್ಕೆ ಹೋಗಬೇಡಿ. ಎರಡನೇದು ಏನಂತ ಹೇಳಿದರೆ, ಯಾರಾದರೂ ನೀವು ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ಕೂಡ ಯಾವುದೋ ಒಬ್ಬ ಚಿಕ್ಕ ವ್ಯಕ್ತಿ ಉಂಟಲ್ಲ, ಒಂದು ಯಾವುದೋ ವಿಷಯದಲ್ಲಿ ಒಂದು ಸಾಧನೆ ಮಾಡಿದ್ದಾರೆ ಅಂತ ಹೇಳಿದರೆ ನೀವು ಪ್ರಶಂಸೆ ಮಾಡುವ ಬುದ್ಧಿಯನ್ನು ಇಟ್ಕೊಳ್ಳಿ. ಓ ಬೆಸ್ಟ್, ಎಷ್ಟು ಚೆಂದ ಕೆಲಸ ಮಾಡಿದ್ದೀಯಾ, ಎಷ್ಟು ಚೆನ್ನಾಗಿ ಇವಾಗ ಕೆಲಸ ಮಾಡ್ತಿದ್ದೀಯಾ ನೋಡಿ, ಎಷ್ಟು ನೀನು ಬೆಳೆದಿದ್ದೀಯಲ್ವ ಅಂತ ಹೇಳ್ಕೊಂಡು ಒಂದು ಚಿಕ್ಕ ಮಾತನ್ನು ಹೇಳಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಇರುವ ಭಾವನೆ ಚೇಂಜ್ ಆಗ್ತದೆ. ಅವರು ಎಣಿಸ್ಕೊಳ್ತಾರೆ ಏನಂತ ಹೇಳಿದರೆ, ಛೇ ನಾನು ಇವ್ರ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ, ಆದರೆ ಇವರು ನಮ್ಮನ್ನು ಪ್ರೋತ್ಸಾಹ ಮಾಡ್ತಾರೆ, ನಮಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಕೊಂಡಿದ್ರೆ ಅವರ ಮನಸ್ಸಿನಲ್ಲಿ ಒಂದು ವೇಳೆ ನಿಮ್ಮ ಬಗ್ಗೆ ದ್ವೇಷ ಇದ್ದರೂ ಕೂಡ ಆ ದ್ವೇಷ ಫ್ರೆಂಡ್ಶಿಪ್ ಆಗಿ ಬದಲಾವಣೆ ಆಗಲಿಕ್ಕೆ ಚಾನ್ಸಸ್ ಇರ್ತದೆ. ಆದ್ದರಿಂದ ಪ್ರತಿಯೊಬ್ಬರ ಚಿಕ್ಕ ಚಿಕ್ಕ ಕೆಲಸಕ್ಕೂ ಕೂಡ ನೀವು ಪ್ರಶಂಸೆ ಕೊಡಿ. ಏಳನೇದು ಮುಖ್ಯವಾದ ಕಾರಣ ಎಲ್ಲರ ಮನೆಯಲ್ಲಿ ಸಂಬಂಧ ಹಾಳಾಗಲಿಕ್ಕೆ, ಸಂಬಂಧಿಕರ ನಡುವೆ ಬಿರುಕು ಬರಲಿಕ್ಕೆ, ಆಯಿತಾ, ನಿಮ್ಮ ಫ್ರೆಂಡ್ಶಿಪ್ ನಿಮ್ಮ ಕೈ ಬಿಟ್ಟು ಹೋಗಲಿಕ್ಕೆ, ಆಯಿತಾ, ನಿಮ್ಮ ಸಂಬಂಧಿಕರು ನಿಮ್ಮನ್ನು ಕೇವಲವಾಗಿ ನೋಡಲಿಕ್ಕೆ ಮುಖ್ಯ ಕಾರಣ ಯಾವುದು ಅಂತ ಹೇಳಿದರೆ ಹಣ. ನೋಡಿ, ನೀವು ಒಂದು ಹೊತ್ತು ಗಂಜಿ ಊಟ ಮಾಡಿದರೂ ಕೂಡ ಪರವಾಗಿಲ್ಲ, ಆಯಿತಾ, ಒಂದು ಹೊತ್ತು ಸಾರಿಲ್ವಾ, ಅನ್ನಕ್ಕೆ ಒಂದು ಹಸಿ ಮೆಣಸಿನಕಾಯಿ ಕಿವುಚ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಊಟ ಮಾಡಿದರೂ ಕೂಡ ಪರವಾಗಿಲ್ಲ. ಆದರೆ ಸಂಬಂಧಿಕರ ಹತ್ರ ಯಾವ ಕಾರಣಕ್ಕೂ ಕೂಡ ನೀವು ನಿಮ್ಮ ದುಃಖವನ್ನು ಹೇಳ್ಕೊಳ್ಳಿಕ್ಕೆ ಹೋಗಬೇಡಿ. ಬೇರೆಯವ್ರದ್ದು ಬಳಿ ಅಥವಾ ಸಂಬಂಧಿಕರ ಬಳಿ ಹೋಗಿ ಸಹಾಯ ಕೇಳೋದು, ಪದೇ ಪದೇ ನಮ್ಮ ಮನೆಯಲ್ಲಿ ಪರಿಸ್ಥಿತಿ ಸರಿ ಇಲ್ಲ, ನಮ್ಮ ಮನೆಯಲ್ಲಿ ಕಷ್ಟ ಇದೆ, ನಾವು ಆ ತೊಂದರೆಯಲ್ಲಿದ್ದೇವೆ, ಈ ತೊಂದರೆಯಲ್ಲಿದ್ದೇವೆ ಅಂತ ಹೇಳ್ಕೊಂಡು ಸಂಬಂಧಿಕರ ಜೊತೆಗೆ ಹೇಳ್ಕೊಳ್ಳೋದು, ಆಯಿತಾ, ಮತ್ತು ಸಂಬಂಧಿಕರ ಜೊತೆಗೆ ಸಾಲ ತಗೊಳ್ಳೋದು, ಇದನ್ನೆಲ್ಲ ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ಪ್ರಪಂಚದಲ್ಲಿ ಯಾವ ಸಂಬಂಧಿಕರು ಕೂಡ ನಿಮ್ಮನ್ನು ಹೀಯಾಳಿಸಿ ಮಾತಾಡ್ತಾರೆ ಬಿಟ್ಟರೆ ನಿಮ್ಮ ಕಷ್ಟಕ್ಕೆ ಯಾವ ಸಂಬಂಧಿಕರು ಕೂಡ ಬರುವುದಿಲ್ಲ. ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ನಿಮ್ಮ ಹತ್ರ ನೋಡಿ, ನಿಮ್ಮ ಸ್ವಂತದವರೇ ಆಗಿದ್ದು, ನಿಮ್ಮ ಒಂದೇ ರಕ್ತದವರಾಗಿದ್ದರು, ಆಯಿತಾ. ಇವಾಗ ಫಾರ್ ಎಕ್ಸಾಂಪಲ್ ಹೇಳಬೇಕಂತ ಹೇಳಿದರೆ ಅಣ್ಣ ತಮ್ಮ, ಅಥವಾ ಅಣ್ಣ ತಂಗಿ, ಅಥವಾ ಅಕ್ಕ ತಮ್ಮ, ಅಥವಾ ಅಕ್ಕ ತಂಗಿ, ಆಯಿತಾ, ಆ ಥರ ಯಾರೇ ಬೇಕಾದರೂ ಆಗಿರಲಿ, ಅವರಲ್ಲಿ ಒಬ್ಬರು ಶ್ರೀಮಂತರು ಇದ್ದಾರೆ ಅಂತ ಹೇಳ್ಕೊಂಡು ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ನನ್ನ ಸ್ವಂತ ಅಣ್ಣ ನನ್ನ ಕಷ್ಟದಲ್ಲಿದ್ದಾನೆ, ಅಥವಾ ನನ್ನ ಸ್ವಂತ ಅಕ್ಕ ಕಷ್ಟದಲ್ಲಿ ಇದ್ದಾಳೆ, ಅವಳಿಗೆ ಸ್ವಲ್ಪ ಸಹಾಯ ಮಾಡುವ ಅಂತ ಹೇಳ್ಕೊಂಡು ಯಾವ ಸಂಬಂಧಿಕರು ಎದುರುಗಡೆ ಬರಲಿ ನೋಡುವ, ಯಾರು ಕೂಡ ಬರುವುದಿಲ್ಲ. ಎಲ್ಲೋ ನೂರರಲ್ಲಿ ಕೋಟಿಯಲ್ಲಿ ಒಬ್ಬರಿರ್ಬೋದು, ನೂರರಲ್ಲಿ ಕೂಡ ಅಲ್ಲ, ಕೋಟಿಯಲ್ಲಿ ಒಬ್ಬರಿರ್ಬೋದು, ಆಯಿತಾ, ಸಂಬಂಧಿಕರು ಸಹಾಯ ಮಾಡೋದು. ನೀವು ಉಂಟಲ್ಲ, ಯಾವ ಕಾರಣಕ್ಕೂ ಕೂಡ ನಿಮ್ಮ ಸಂಬಂಧಿಕರ ಹತ್ತಿರ ಕೈ ಚಾಚಲಿಕ್ಕೆ ಯಾವ ಕಾರಣಕ್ಕೂ ಕೂಡ ಹೋಗಬೇಡಿ. ಉಪವಾಸ ಸತ್ತರೂ ಕೂಡ ಪರವಾಗಿಲ್ಲ, ಸಂಬಂಧಿಕರ ಹತ್ರ ನಿಮ್ಮ ಕಷ್ಟವನ್ನು ಹೇಳ್ಕೊಳ್ಬೇಡಿ. ನೀವು ಯಾರ ಬಳಿಯೂ ಕೈ ಚಾಚಲಿಕ್ಕೆ ಕೂಡ ಹೋಗಬಾರ್ದು. ನೋಡಿ, ಎಲ್ಲರ ಜೀವನದಲ್ಲೂ ಕೂಡ ಕಷ್ಟ ಇರ್ತದೆ. ನಾವು ಎಣಿಸ್ಕೊಳ್ಳೋದು ಮಾತ್ರ ನಮ್ಮ ಕಷ್ಟವೇ ನಮಗೆ ಅಂತ ಹೇಳ್ಕೊಂಡು, ಆಯಿತಾ. ಎಲ್ಲ ಕಷ್ಟ ಉಂಟಲ್ಲ, ಪ್ರತಿಯೊಬ್ಬ ಮನುಷ್ಯ ಅಂತ ಹೇಳ್ಕೊಂಡು ಭೂಮಿ ಮೇಲೆ ಬಂದ ಕೂಡಲೇ ಕೆಲವರಿಗೆ ಹಣ ಇರಬಹುದು, ಆದರೆ ನೆಮ್ಮದಿ ಇರುವುದಿಲ್ಲ. ಕೆಲವರ ಮನೆಯಲ್ಲಿ ಬೇಕಾದಷ್ಟು ಕೊಳಿತ ಇರ್ಬೋದು, ಅಲ್ಲಿ ಮನೆ ಕೆಲಸದವರ ರೀತಿಯಲ್ಲಿ ಅವರನ್ನು ಟ್ರೀಟ್ ಮಾಡ್ತಾ ಇರ್ಬೋದು, ನಮಗೆ ಗೊತ್ತುಂಟಾ.
ನಾವೆನ್ಸ್ಕೊಳ್ತೇವೆ, ಓ ತುಂಬ ರಿಚ್ ಫ್ಯಾಮಿಲಿಗೆ ಮದುವೆ ಮಾಡಿಸಿ ಕೊಟ್ಟಿದ್ದೇವೆ ಅಂತ. ಅಲ್ಲಿ ಅವರ ಮನೆಯಲ್ಲಿ ಅಲ್ಲಿ ಮನೆ ಕೆಲಸದವರಿಗಿಂತ ಕಡೆಯಾಗಿ ನೋಡ್ಕೊಳ್ತಾ ಇರ್ಬೋದು, ಗೊತ್ತಿಲ್ಲಲ್ಲ. ಆದ್ದರಿಂದ ಉಂಟಲ್ಲ, ನಾವು ಉಂಟಲ್ಲ ಯಾವತ್ತೂ ನಮ್ಮ ಮಾತ್ರ ಕಷ್ಟ, ನಮ್ಮನ್ನು ಬಿಟ್ಟು ನಮ್ಮಷ್ಟು ಕಷ್ಟ ಪ್ರಪಂಚದಲ್ಲಿ ಯಾರಿಗೂ ಇಲ್ಲ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳಿಕ್ಕೆ ಹೋಗಬಾರ್ದು. ಮತ್ತು ಸಂಬಂಧಿಕರ ಹತ್ತಿರ ಯಾವತ್ತೂ ಕೂಡ ಹಣದ ವ್ಯವಹಾರ ಮಾಡಲಿಕ್ಕೆ ಹೋಗಬೇಡಿ. ಇದು ಕೂಡ ಉಂಟಲ್ಲ ಸಂಬಂಧ ಹಾಳಾಗಲಿಕ್ಕೆ ಮುಖ್ಯ ಕಾರಣ ಆಗಿರುತ್ತೆ, ಆಯಿತಾ? ನೀವು ಯಾವತ್ತೂ ಇದು ಸಂಬಂಧಿಕರ ಹತ್ರ ಹಣದ ವ್ಯವಹಾರ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಸಂಬಂಧಿಕರ ಜೊತೆಗೆ ಅವರ ಕಾಲ ಕೆಳಗಡೆ ಯಾವತ್ತೂ ಕೂಡ ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ಅವರು ಎಷ್ಟು ದೊಡ್ಡ ಕೆಲಸಗಾರರಾಗಿದ್ದರೂ ಕೂಡ ಉಂಟಲ್ಲ, ನೀವು ಒಂದು ವೇಳೆ ಅವರ ಹತ್ರ ಕೆಲಸಕ್ಕೆ ಹೋದರೆ ಅವರು ಹೇಳಿದ ಮಾತನ್ನೆಲ್ಲ, ಅವರು ಏನೆಲ್ಲ ಬೈತಾರೆ ನೋಡಿ, ಏನೆಲ್ಲ ಅವಮಾನ ಮಾಡ್ತಾರೆ ನೋಡಿ, ಅದನ್ನೆಲ್ಲ ಕೇಳಿಸ್ಕೊಳ್ಳಿಕ್ಕೆ ನಿಮಗೆ ತಾಕತ್ತುಂಟು. ಅವರು ಎಂತಹ ಅವಮಾನ ಮಾಡಿದರೂ ಕೂಡ ನಾನು ಕೇಳಿಸ್ಕೊಳ್ತೇನೆ ಅಂತ ಹೇಳ್ಕೊಂಡು ಆದರೆ ಮಾತ್ರ ನೀವು ಸಂಬಂಧಿಕರ ಹತ್ರ ಕೆಲಸಕ್ಕೆ ಹೋಗಿ ಬಿಟ್ಟರೆ ನನಗೆ ಸ್ವಾಭಿಮಾನ ಉಂಟು, ಆಯಿತಾ, ನಾನು ಕೆಲಸ ಕಲ್ತಿದ್ದೇನೆ, ನನಗೆ ಕೆಲಸ ಬರ್ತದೆ, ಇವನು ಅಲ್ದಿದ್ರೆ ಮತ್ತೊಬ್ಬ ಕೆಲಸ ಕೊಡ್ತಾನೆ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಲ್ಲಿದ್ದರೆ ಉಂಟಲ್ಲ, ನಿಮ್ಮನ್ನು ಯಾರು ಕೂಡ ಕೆಳಗೆ ಮಾಡಿ ಮಾತಾಡಲಿಕ್ಕೆ ಆಗುವುದಿಲ್ಲ, ಆಯಿತಾ? ಆದ್ದರಿಂದ ನಿಮ್ಮ ಚಪ್ಪಲಿಯನ್ನು ಕೊಟ್ಟು ನೀವೇ ಪೆಟ್ಟು ತಿನ್ನಲಿಕ್ಕೆ ಹೋಗಬೇಡಿ. ನಿಮ್ಮ ಚಪ್ಪಲಿ ನೀವೇ ಅವ್ರ ಹತ್ರ ಕೊಟ್ಕೊಂಡು ಹೊಡಿ ನನಗೆ ಬಾ ಹೊಡಿ ಹೊಡಿ ಅಂತ ಹೇಳ್ಕೊಂಡು ಹೊಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಸಂಬಂಧಿಕರ ಜೊತೆ ಯಾರು ಸಂಬಂಧಿಕರು ಕೆಲಸ ಮಾಡ್ತಾರೆ ನೋಡಿ, ಆ ಸಂಬಂಧಿಕರಿಗೆ ಯಾವ ಸಂಬಂಧಿಕರು ಕೂಡ ಮರ್ಯಾದೆ ಕೊಡುವುದಿಲ್ಲ, ಆಯಿತಾ? ಅವರು ಕೆಲಸಗಾರರಾಗಿಯೇ ನೋಡ್ತಾರೆ ನಿಮ್ಮನ್ನು ಬಿಟ್ಟರೆ ನನ್ನ ಸಂಬಂಧಿಕರು ಅಥವಾ ನನ್ನ ರಿಲೇಟಿವ್ಸ್, ನನ್ನ ಚಿಕ್ಕಪ್ಪನ ಮಗ ದೊಡ್ಡಪ್ಪನ ಮಗ ಅಂತ ಹೇಳ್ಕೊಂಡು ಯಾರೂ ಕೂಡ ಯೋಚನೆ ಮಾಡೋದಿಲ್ಲ. ನೀವು ಅವನ ಕಾಲ ಕೆಳಗಡೆ ಕೆಲಸ ಮಾಡ್ತಿದ್ರ ಅಂತ ಹೇಳಿದ್ರೆ ನೀವು ಕೆಲಸಗಾರರೇ. ಎಲ್ಲರಿಗೂ ಯಾವ ರೀತಿಯಲ್ಲಿ ಹಣ ಕೊಡ್ತಾರೆ ನೋಡಿ, ಅದೇ ರೀತಿಯಲ್ಲಿ ನಿಮಗೆ ಹಣ ಕೊಡ್ತಾರೆ. ಎಲ್ಲರಿಗೂ ಯಾವ ರೀತಿಯಲ್ಲಿ ಅವಮಾನ ಮಾಡ್ತಾರೆ ನೋಡಿ, ಸರಿಯಾಗಲಿ ಕೆಲಸ ಮಾಡಲಿಲ್ಲ ಅಂತ ಹೇಳಿದರೆ ಅದೇ ರೀತಿಯಲ್ಲಿ ನಿಮಗೆ ಕೂಡ ಅವಮಾನ ಮಾಡ್ತಾರೆ. ನೀವು ಸಂಬಂಧಿಕರ ಹತ್ರ ಹೋಗಿ ಅವಮಾನ ಪಡುವುದಕ್ಕಿಂತ ನಿಮಗೆ ಗೊತ್ತಿಲ್ಲದಿದ್ದವರ ಹತ್ರ ಹೋಗಿ ಕೆಲಸ ಮಾಡಿಕೊಂಡು ಅವಮಾನ ಪಟ್ಟರೂ ಕೂಡ ನಿಮಗೆ ಮತ್ತೆ ಅವರಿಗೆ ಮಾತ್ರ ಗೊತ್ತಿರ್ತದೆ. ಸಂಬಂಧಿಕರ ಹತ್ರ ಕೆಲಸ ಮಾಡ್ಕೊಂಡು ಅವಮಾನ ಪಟ್ಟರೆ ಇಡೀ ಕುಟುಂಬಕ್ಕೆಲ್ಲ ಗೊತ್ತಾಗ್ತದೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಯಾವ ಸಂಬಂಧಿಕರು ಕೂಡ ಬೆಲೆ ಕೊಡೋದಿಲ್ಲ, ಯಾರು ಕೂಡ ಮರ್ಯಾದೆ ಕೊಡೋದಿಲ್ಲ, ಯಾರು ಕೂಡ ನಿಮ್ಮನ್ನು ಹತ್ತಿರ ಕೂಡ ಸೇರಿಸ್ಕೊಳ್ಳೋದಿಲ್ಲ. ಎಷ್ಟು ಜನ ಮಾಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ. ನನ್ನ ವಿಡಿಯೋದಿಂದ ಒಂದು 10 ಜನರಿಗಾದರೂ ಒಳ್ಳೆಯದಾದರೆ ಕೂಡ ನನಗೆ ಆ ದೇವರ ಆಶೀರ್ವಾದ ಸಿಗ್ತದೆ ಅಂತ ಹೇಳ್ಕೊಂಡು ನನ್ನ ಭಾವನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನಂಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.